ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ ಅಂತಂದರೆ, ಈ ನೈಸರ್ಗಿಕ ನ್ಯಾಯತತ್ವವನ್ನು ಪಾಲಿಸದೇ ಇದ್ದಂತಹ ಸಂದರ್ಭದಲ್ಲಿ, if the principle of natural justice is breached ಅಂತ ಹೇಳ್ಬೋದು. ನೈಸರ್ಗಿಕ ನ್ಯಾಯ ತತ್ವವನ್ನು ಪಾಲಿಸದೆ ಆಡಳಿತ ವರ್ಗ ತನ್ನ ನಿರ್ಧಾರವನ್ನು ಅಥವಾ ತನ್ನ ಆಜ್ಞೆಯನ್ನು ಪ್ರಕಟಿಸಿದರೆ ಅಥವಾ ಆಜ್ಞೆಯನ್ನು ಕೊಟ್ಟರೆ ಏನು ಆಗ್ಬೋದು ಅಂತಕ್ಕಂಥದ್ದನ್ನು ನಾವು ನೋಡಬೇಕಾಗಿದೆ. ನಮ್ಮ KSLU ಪಠ್ಯಕ್ರಮದ ವಿಷಯದಲ್ಲಿ ಇದು ಒಂದು ಭಾಗವಾಗಿರುತ್ತದೆ. What happens if the principle of natural justice is breached by the administration or the quasi judicial administration? Normally, quasi judicial administrations are working like the courts, except not following the concepts of the or the procedure of the CPC, they will follow all other methods, and definitely they are going to give us the reasoned decisions following all the parameters of the principle of natural justice, starting from notice, hearing, everything. ಆದರೆ ಆಡಳಿತ ವ್ಯವಸ್ಥೆಯಲ್ಲಿ ಆ ರೀತಿಯಾದಂತಹ ಕೆಲವೊಂದು ಸಂದರ್ಭಗಳಲ್ಲಿ ಅದನ್ನು ಪಾಲಿಸದೇ ಇರುವಂತಹ ಒಂದು ಸಾಧ್ಯತೆಯನ್ನು ನಾವು ಕಾಣ್ತೀವಿ. ಅಂತಹ ಸಂದರ್ಭದಲ್ಲಿ ಅಂತಹ ಆಜ್ಞೆಯ ಮೇಲಿನ ಪರಿಣಾಮ ಏನು ಆಗ್ಬೋದು ಅನ್ನೋದನ್ನು ನೋಡುವುದೇ ಇವತ್ತಿನ ಈ ಚರ್ಚೆಯ ಭಾಗವಾಗಿದೆ ಅನ್ನೋದನ್ನು ನಿಮಗೆ ಹೇಳ್ತಾ ಏನಾಗುತ್ತೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡೋಣ. What happens when the principle of natural justice is breached? ನೈಸರ್ಗಿಕ ನ್ಯಾಯತತ್ವವನ್ನು ಉಲ್ಲಂಘಿಸಿದಾಗ ಏನಾಗುತ್ತದೆ ಅನ್ನೋದನ್ನು ನೋಡೋಣ. Will it make the decision void or voidable? Will it make the decision void or voidable? ನೆನ್ಪಿಟ್ಕೊಳ್ಳಿ, ನೀವು ವಾಯ್ಡ್ ಆರ್ ವಾಯ್ಡಬಲ್, ಅನೂರ್ಜಿತ ಅಥವಾ ಅನೂರ್ಜಿತಗೊಳಿಸಬಹುದಾದ. ನೋಡಿ, ಒಂದು ಆಜ್ಞೆ ಅನೂರ್ಜಿತ ಆಗ್ಬೋದು, ಅನೂರ್ಜಿತ ಆಗ್ಬೋದು. ಸೊ ಅನೂರ್ಜಿತ ಆದರೆ ಅದು ಆಜ್ಞೆಯೇ ಅಲ್ಲ. ಆಜ್ಞೆಯ ಒಂದು ಏನು ಸ್ಯಾಂಟಿಟಿ ಅಂತ ಏನು ಹೇಳ್ತೀವಿ ಅದು ಅದಕ್ಕಿರೋದಿಲ್ಲ. It is void ab initio ಅಂತಲೂ ಹೇಳ್ತಾರೆ. ಅಂದರೆ ಅದು ಮೊದಲ ದಿನದಿಂದಲೇ ಅದರ ಪರಿಣಾಮ ಇಲ್ಲ. It is not an order at all. Legally, lawfully it is not order ಅಂತ ಹೇಳ್ಬೋದು. That is what is void. A void order is not an order in the eyes of law. ಕಾನೂನಿನ ದೃಷ್ಟಿಕೋನದಲ್ಲಿ ಅನೂರ್ಜಿತ ಆದೇಶವು ಆದೇಶವೇ ಅಲ್ಲ ಅನ್ನೋದನ್ನು ನಾವು ತಿಳ್ಕೋಬೇಕು. We should understand the succinct meaning of the word void. Then what is voidable? ಇನ್ನೊಂದು ಶಬ್ದ ವಾಯ್ಡಬಲ್ ಅಂದ್ರೆ ಅನೂರ್ಜಿತಗೊಳಿಸಬಹುದಾದ. ಇನ್ನೊಂದು ಶಬ್ದ ಅನೂರ್ಜಿತಗೊಳಿಸಬಹುದಾದ ಅಂತಕ್ಕಂಥ, ಅನೂರ್ಜಿತಗೊಳಿಸಬಹುದಾದ ಅಂತಕ್ಕಂಥ ಇನ್ನೊಂದು ವಾಯ್ಡೆಬಲ್. ಅದೇನು ವಾಯ್ಡೆಬಲ್ ಅಂತಂದರೆ the order is valid, the order is valid till the other party questions it, affected party questions it, and court decides on it. A voidable order is legal, a voidable order is legal till it is set aside by the competent court. ನೋಡಿ, ಆ ಆದೇಶವನ್ನು ರದ್ದುಗೊಳಿಸುವ ಯೋಗ್ಯತೆಯನ್ನು ಹೊಂದಿದಂತಹ ಪ್ರಾಧಿಕಾರವು ಆದೇಶವನ್ನು ತಳ್ಳಿ ಹಾಕಿದರೆ ಮಾತ್ರ ಅದು ಅನೂರ್ಜಿತಗೊಳ್ತದೆ. ಅಂಥದಕ್ಕೆ ನಾವೇನು ಹೇಳ್ತೀವಿ ಅಂತಂದರೆ ವಾಯ್ಡೆಬಲ್ ಅಂತ ಹೇಳ್ತೀವಿ. Voidable order, voidable judgment. This is actually a concept that is available in our contract law. ಕರಾರು ಕಾಯ್ದೆಯನ್ನೇನು ಓದ್ತೀವಿ ನಾವು, ಅದರಲ್ಲಿ ನಾವು ಈ ಅನೂರ್ಜಿತ ಮತ್ತು ಅನೂರ್ಜಿತಗೊಳ್ಳಬಹುದಾದ ಅಂತಕ್ಕಂಥ ಎರಡು ಏನು ಕಾನ್ಸೆಪ್ಟ್ಗಳನ್ನು ನೋಡ್ತೀವಿ. ಆ ಕಾನ್ಸೆಪ್ಟನ್ನು ನಾನು ನಿಮಗೆ ಇಲ್ಲಿ ಮೊದಲು ವಿವರಿಸಿದ್ದೀನಿ ಅಷ್ಟೇ. That's what I have done here. ಆದರೆ ಇಲ್ಲಿ ನಮ್ಮ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ನೋಡೋಣ. ಪೊಸಿಷನ್ ಇನ್ ಇಂಗ್ಲೆಂಡ್ ಅಂದರೆ ಇಂಗ್ಲೆಂಡಿನಲ್ಲಿ ಇದನ್ನು ಯಾವ ರೀತಿ ಟ್ರೀಟ್ ಮಾಡ್ತಾರೆ, how it is treated in England ಅಂತಕ್ಕಂಥದ್ದನ್ನು ನಾವು ನೋಡೋದಾದರೆ ಇಲ್ಲಿ we can see how it is treated in England. England has a confusion. England has a confusion in this respect. England has a confusion in this respect. It has a confusion in this respect. ಏನು, it has made, in some cases it has made void also, in some cases it is made voidable also. In some cases the court decided the order as void. Order is void. But in some cases it is decided the order is considered to be voidable. It is considered to be voidable ಅನ್ನೋದನ್ನು ನಾವೇನು ಮಾಡಿದೀವಿ ಈ ಪ್ರಕರಣದಲ್ಲಿ ನೋಡ್ತೀವಿ. ಕೆಲವು ಸಂದರ್ಭಗಳಲ್ಲಿ ನ್ಯಾಯಾಲಯಗಳು ಆದೇಶವನ್ನು ಅನೂರ್ಜಿತವೆಂದು ನಿರ್ಧರಿಸಿರುವುದು, ಇನ್ನು ಕೆಲವು ಸಂದರ್ಭಗಳಲ್ಲಿ ಆ ಅನೂರ್ಜಿತಗೊಳಿಸಬಹುದಾದುದು ಎಂದು ನಿರ್ಧರಿಸಲಾಗಿದೆ. ನಾನು ಹಿಂದೆ ಎಕ್ಸ್ಪ್ಲೇನ್ ಮಾಡಿದ್ನಲ್ಲ, in the Britain jurisprudence the concept is it may be void or it may be voidable. There is a confusion. There is a confusion in English jurisprudence. They decide based on the merit of the cases. Sometimes they may say the order is void, void ab initio. ಅದು ಮೊದಲಿನಿಂದನೂ ಆರ್ಡರೇ ಅಲ್ಲ, ಅದು ಅನೂರ್ಜಿತ. ಇನ್ನು ಕೆಲವು ಸಂದರ್ಭದಲ್ಲಿ ಇಲ್ಲ, ಅದು ಕೋರ್ಟಿಗೆ ಬಂದಾಗ ಕೋರ್ಟು ಅದನ್ನು, ಅಂದರೆ ನ್ಯಾಯಾಲಯಕ್ಕೆ ಆ ವ್ಯಾಜ್ಯ ಬಂದು ನ್ಯಾಯಾಲಯದಲ್ಲಿ ಅದು ನಿರ್ಧಾರ ಆದಾಗ ಮಾತ್ರ ಅದೇನಾಗ್ತದೆ, ಅನೂರ್ಜಿತ ಆಗ್ತದೆ ಅಂತಕ್ಕಂಥದ್ದನ್ನು ನಾವು ಈ ಪ್ರಕರಣದಲ್ಲಿ ಇಂಗ್ಲೆಂಡಿನ ವಿಷಯದಲ್ಲಿ ನೋಡ್ಬೋದು. ಆದರೆ ಭಾರತದ ವಿಷಯದಲ್ಲಿ ಹಾಗಿಲ್ಲ. ಭಾರತದ ವಿಷಯದಲ್ಲಿ it is a settled law. ಭಾರತದ ವಿಷಯದಲ್ಲಿ it is a settled law. In India it is settled position. Whenever there is any violation of rule of principle of natural justice, principle of natural justice, such order is declared as null and void, as null and void, or we can say void ab initio, void ab initio ಅಂತಾರೆ ಅದಕ್ಕೆ. ಮೊದಲಿನಿಂದಲೇ ಅದು ಏನಾಗಿರುತ್ತೆ, ಅನೂರ್ಜಿತವಾಗಿರುತ್ತೆ. The appointment of government servant is cancelled without affording to the opportunity of hearing. ಈ ಸಂದರ್ಭದಲ್ಲಿ passport impounded without issuing notice, assessment of income tax without opportunity of being heard are declared as void ab initio ಅಂತಕ್ಕಂಥದ್ದನ್ನು ಇಲ್ಲಿ ನೋಡ್ಬೋದು ನಾವು. ಮೂರು ಸಂದರ್ಭಗಳನ್ನ ಬೇರೆ ಬೇರೆ ಪ್ರಕರಣಗಳಿದ್ದಾವೆ ಅಲ್ಲಿ, ಅಂದರೆ ಪ್ರಕರಣಗಳಲ್ಲಿ ಈ ರೀತಿ ನಿರ್ಧಾರ ಆಗಿದೆ. ಯಾವುದೇ ಒಬ್ಬ ವ್ಯಕ್ತಿಯನ್ನು ಪ್ರಿನ್ಸಿಪಲ್ ಆಫ್ ನ್ಯಾಚುರಲ್ ಜಸ್ಟಿಸ್ಗೆ ಒಳಪಡಿಸದೆ ಅವನನ್ನು ಕೆಲಸದಿಂದ ತೆಗೆದಿದ್ದರೆ, ಅಥವಾ ಯಾವುದೇ ಒಬ್ಬ ವ್ಯಕ್ತಿಯ ಪಾಸ್ಪೋರ್ಟನ್ನು, ಇದು Maneka Gandhi case, this is case of Maneka Gandhi, Maneka Gandhi ಪ್ರಕರಣ. ಪಾಸ್ಪೋರ್ಟನ್ನು ಇಂಪೌಂಡ್ ಮಾಡಿದ್ದರೆ, ನೋಟಿಸ್ ಕೊಡಲಾರ್ದೆ ಪಾಸ್ಪೋರ್ಟನ್ನು ಇಂಪೋರ್ಟ್ ಮಾಡಿದರೆ, ಅಥವಾ ಯಾವುದೇ ಇನ್ಕಮ್ ಟ್ಯಾಕ್ಸ್ ಅಸೆಸ್ಮೆಂಟ್ ಅಥಾರಿಟಿ ಅವರಿಗೆ ಅವರ ಜಸ್ಟಿಫಿಕೇಷನ್ನ ಇನ್ಕಮ್ ನಂದು ಯಾವುದು ಏನು ಹೇಗೆ ಅಂತೇಳಿ ಅವನಿಗೆ ಅವಕಾಶ ಕೊಡಲಾರ್ದೇ, ಅವನು ತನ್ನ ಸ್ಟೇಟ್ಮೆಂಟನ್ನು ಕೊಡಲಾರ್ದೇ ಇವರೇನಾದರೂ ನಿರ್ಧಾರ ತೊಗೊಂಡಿದ್ರೆ, ಇಂಥ ಎಲ್ಲ ಸಂದರ್ಭಗಳಲ್ಲೂ ನಮ್ಮ ನ್ಯಾಯಾಲಯಗಳು ಏನು ಮಾಡಿದಾವೆ ಅಂತಂದರೆ ಅಂತಹ ಆಜ್ಞೆಗಳನ್ನು ನಲ್ ಆ್ಯಂಡ್ ವಾಯ್ಡ್ ಮಾಡಿದ್ದಾರೆ. They are void ab initio ಅಂತ ಹೇಳ್ಬೋದು ನಾವು. ಅದು ನಮ್ಮ ಭಾರತ ದೇಶದಲ್ಲಿ ಇರ್ತಕ್ಕಂತಹ ಪರಿಸ್ಥಿತಿ ಇದು. This is what is the situation. In England the situation is different. There are two types of decisions. They may say void also, they may say voidable also. But in India it is void only, void ab initio only ಅಂತಕ್ಕಂಥದ್ದನ್ನು ನಾವು ತಿಳ್ಕೊಳ್ಬೇಕು. ಇಲ್ಲಿ ಕೆಲವೊಂದು ಎರಡು ಪ್ರಕರಣಗಳನ್ನು ನೋಡೋಣ. State Bank of India versus S.K. Sharma ಪ್ರಕರಣದಲ್ಲಿ the validity of the order is tested on the touchstone of prejudice. Touchstone of prejudice, ಪೂರ್ವಗ್ರಹ ಪೀಡಿತ ಅಂತಾರೆ ಅದಕ್ಕೆ. ಪೂರ್ವಗ್ರಹ ಪೀಡಿತ. The ultimate test is always the same, the test of prejudice or the test of fair hearing. ನೋಡಿ, ಕೋರ್ಟ್ ಏನು ನೋಡುತ್ತೆ ಅಂತಂದ್ರೆ ಎರಡೇ ಎರಡು ವಿಷಯವನ್ನು ನೋಡುತ್ತೆ. ಬಂದಂತಹ ಆಜ್ಞೆಯು ದುರುದ್ದೇಶದಿಂದ ಕೂಡಿದೆಯಾ, ಪೂರ್ವಗ್ರಹ ಪೀಡಿತವಾಗಿದೆಯಾ, ಪೂರ್ವ ಗ್ರಹ ಪೀಡಿತ ಅಂತಾರೆ, ಗ್ರಹ ಪೀಡಿತ, that is ಪ್ರಿಜ್ಯುಡೈಸ್ಡ್ ಅಂತ ಹೇಳ್ಬೋದು. ಇದಕ್ಕೆ ಇನ್ನೊಂದು ಶಬ್ದ ಅಂತಂದರೆ ಪೂರ್ವಗ್ರಹ ಪೀಡಿತ ಅಂತ ಅಂದ್ರೆ, ಅಥವಾ ಮಾಲಾಫೈಡ್, ದುರುದ್ದೇಶದಿಂದ ಕೂಡಿದೆಯಾ, ಮಾಲಾಫೈಡ್ ಅಂತಲೂ ಹೇಳ್ಬೋದು, ಅಥವಾ ದುರುದ್ದೇಶ, ಆ ವ್ಯಕ್ತಿಯ ಮೇಲೆ ದುರುದ್ದೇಶದಿಂದ ಆಗಿದೆಯಾ ಅನ್ನೋದನ್ನು ಯಾವಾಗಲೂ ಏನು ಮಾಡ್ತದೆ, ಕೋರ್ಟ್ ನೋಡ್ತದೆ. ಇದು ಒಂದು ಟೆಸ್ಟ್. ಇರುವಂತಹ ಆಜ್ಞೆಯನ್ನು ಆ ಉದ್ದೇಶದಿಂದ ನ್ಯಾಯಾಂಗ ಪರಿಶೀಲನೆ ಮಾಡ್ತದೆ. ಇನ್ನೊಂದು ಟೆಸ್ಟ್ ಏನು ಮಾಡುತ್ತೆ, ಸರಿಯಾದ ರೀತಿಯಲ್ಲಿ ಅಹವಾಲು ಮಾಡಿದಾರ, ಫಾರ್ಮಾಲಿಟಿ ಮಾಡಿದಾರ ಅಂತ. ನೆಪ ಮಾತ್ರಕ್ಕೆ ಮಾಡಿದರೆ ಅಲ್ಲ, ನೆಪ ಮಾತ್ರಕ್ಕೆ ಮಾಡಿದರೆ ಅಲ್ಲ. ಏನು ಮಾಡಿರ್ಬೇಕು ಅವರು? ಸರಿ ಸೂಕ್ತ ರೀತಿಯಲ್ಲಿ ಫೇರ್ ಹಿಯರಿಂಗ್, ಬರೀ ಹಿಯರಿಂಗ್ ಅಲ್ಲ, ನ್ಯಾಯಯೋಚಿತವಾದಂಥ ಹಿಯರಿಂಗ್, ಫೇರ್ ಹಿಯರಿಂಗ್, ನ್ಯಾಯಯೋಚಿತವಾದಂತಹ ಅಹವಾಲನ್ನು, ಸುನಾವಣೆಯನ್ನು, ನ್ಯಾಯಯೋಚಿತ ಸುನಾವಣೆಯನ್ನು ಮಾಡಿದ್ದಾರೆಯೇ. ಎರಡನೇದು ಆರ್ ನ್ಯಾಯಯೋಚಿತ ಸುನಾವಣೆ ಮಾಡಿರುವರೆ. ಇವೆರಡನ್ನು ನೋಡ್ತದೆ. ಎರಡರಲ್ಲಿ ಒಂದು ಕಂಡು ಬಂದರೂ ಆ ಆಜ್ಞೆಯನ್ನು ಅದೇನು ಮಾಡ್ತದೆ, ಕ್ವ್ಯಾಶ್ ಮಾಡ್ತದೆ, ಶೂನ್ಯಗೊಳಿಸ್ತದೆ, ನಲ್ ಆ್ಯಂಡ್ ವಾಯ್ಡ್ ಮಾಡ್ತದೆ ಅನ್ನೋದನ್ನು ನಾವು ನಮ್ಮ ಈ ಪ್ರಕರಣದಲ್ಲಿ ನೋಡಬಹುದಾಗಿದೆ. Then ಆ ಪ್ರಕರಣವೊಂದನ್ನು ನಿಮ್ಗೆ ಹೇಳ್ತಾ ಇಲ್ಲಿ ನಾನು ಕನ್ಕ್ಲೂಷನಿಗೆ ಬರ್ತೀನಿ ಅಥವಾ ಉಪಸಂಹಾರಕ್ಕೆ ಬರ್ತೀನಿ. An order though issued without following PNJ remains to be valid till a competent court declares it as null and void or quashes the order in question. ನೋಡಿ, ಆದರೆ ಭಾರತ ದೇಶದಲ್ಲಿ ಇದೊಂದು ಬಹಳ ಮುಖ್ಯ. If it is void or voidable, ಅದನ್ನು ನಿರ್ಧಾರ ಮಾಡುವವರು ಜುಡಿಷಿಯರಿ, ನ್ಯಾಯಾಂಗ. ನ್ಯಾಯಾಂಗದ ಮುಂದೆ ಬರುವವರೆಗೆ ಅದನ್ನು ನಾವೇನು ಮಾಡ್ಬೋದು ಅಂತಂದರೆ ಅದು ವ್ಯಾಲಿಡ್ ಆರ್ಡರೇ ಆಗಿರ್ತದೆ. An order though issued without following PNJ ಅಂದರೆ ನೈಸರ್ಗಿಕ ನ್ಯಾಯತತ್ವವನ್ನು ಪಾಲಿಸದೆ ಜಾರಿಗೊಳಿಸಿದಂತಹ ಆಜ್ಞೆಯು ಆಜ್ಞೆಯಾಗಿಯೇ ಇರುತ್ತದೆ. ಎಲ್ಲಿಯವರೆಗೆ ಅದು ಸೂಕ್ತ ನ್ಯಾಯಾಂಗದ ಮುಂದೆ ಬಂದು ಆ ಸೂಕ್ತ ನ್ಯಾಯಾಂಗ, ಅಧಿಕಾರವನ್ನು ಹೊಂದಿದಂತಹ ನ್ಯಾಯಾಂಗ ಅಂತಹ ಆಜ್ಞೆಯನ್ನು ನ್ಯಾಯಿಕ ಪರಿಶೀಲನೆ ಮಾಡಿ ಅದನ್ನು ಶೂನ್ಯ ಎಂದು ಹೇಳಿದಾಗ ಮಾತ್ರ ಅದೇನಾಗುತ್ತೆ? ಶೂನ್ಯ ಆಗುತ್ತೆ. Otherwise, even if the order is passed without following the principle of justice, if it is not scrutinized by the court, it will be a valid order ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು. PNJಯನ್ನು ಅನುಸರಿಸದೆ ಹೊರಡಿಸಲಾದ ಆದೇಶವು ಸಕ್ಷಮ ನ್ಯಾಯಾಲಯವು ಅದನ್ನು ಶೂನ್ಯ ಅಥವಾ ಅನೂರ್ಜಿತ ಎಂದು ಘೋಷಿಸುವವರೆಗೆ ಅಥವಾ ಪ್ರಶ್ನೆಯಲ್ಲಿರುವ ಆದೇಶವನ್ನು ರದ್ದುಗೊಳಿಸುವವರೆಗೆ ಅದು ಮಾನ್ಯವಾಗಿರುತ್ತೆ. It is a valid order ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. This is all about a situation where an order is issued without following the principle of natural justice. ಒಂದನ್ನು ನೆನ್ಪಿಟ್ಕೊಳ್ಳಿ, ಈ ನೈಸರ್ಗಿಕ ನ್ಯಾಯ ತತ್ವದ ಒಂದು ವ್ಯವಸ್ಥೆಯಲ್ಲಿ ನೈಸರ್ಗಿಕ ನ್ಯಾಯ ತತ್ವ ಅಂತಕ್ಕಂಥದ್ದು ಕಂಪಲ್ಸರಿ ಅಲ್ಲ. ಇದು ಕಂಪಲ್ಸರಿ ಹೌದೋ ಅಲ್ಲೋ ಅಂತಕ್ಕಂಥದ್ದನ್ನು ಸಾಮಾನ್ಯ ನ್ಯಾಯಿಕ ಪರೀಕ್ಷೆಯಿಂದಲೇ, ನ್ಯಾಯಿಕ ಮರುಪರೀಕ್ಷೆಯಿಂದಲೇ ನಾವು ಕಂಡುಹಿಡಿಬೋದು. It is only possible by judicial review. It is only possible by judicial review, and judicial review can test it on only 2 points. One is whether it is mala fide or prejudiced, ದುರುದ್ದೇಶದಿಂದ ಕೂಡಿದೆಯಾ ಅಥವಾ ಪೂರ್ವಗ್ರಹ ಪೀಡಿತವಾಗಿದೆಯಾ ಅನ್ನೋದನ್ನು ಒಂದು ನೋಡುತ್ತೆ. ಇನ್ನೊಂದು ಮಾಡಿದಂತಹ ಪ್ರಕ್ರಿಯೆ, ಅದು ಏನು ಹೇಳ್ತೀವಿ ನಾವು, ನೈಸರ್ಗಿಕ ನ್ಯಾಯತತ್ವದ ಪ್ರಕ್ರಿಯೆಗಳಿದಾವಲ್ವಾ, ಏನು ಪ್ರಕ್ರಿಯೆಗಳು? ಮೂರು ತೆರನಾದಂತಹ ಹಂತಗಳು. ಒಂದನೆಯ ಹಂತ, ಯಾರು ನಿರ್ಣಯವನ್ನು ಕೊಡ್ತಾರೋ ಅವರು ಪಕ್ಷಪಾತವನ್ನು ಮಾಡ್ಬೋದು. ಪಕ್ಷಪಾತದ ಪೀಡೆಯಿಂದ ಅವರು ಮುಕ್ತರಾಗಿರಬೇಕು. ಒನ್ who decides, bias ಅಂತ ಹೇಳ್ತಾರೆ ಅದಕ್ಕೆ. ಎರಡನೇದ್ದು ಸುನಾವಣೆ ಮಾಡ್ತಕ್ಕಂಥದ್ದು. ಸುನಾವಣೆ ಸೂಕ್ತ ರೀತಿಯಲ್ಲಿ ಆಗಬೇಕು. ಸುನಾವಣೆ ಅಥವಾ ಹಿಯರಿಂಗ್ ಏನಂತ ಹೇಳ್ತೀವಿ ನಾವು, ಅದು ಸೂಕ್ತ ರೀತಿಯಲ್ಲಿ ಆಗಬೇಕು. ನೋಟಿಸ್ ಕೊಡಬೇಕು, ಅವ್ರನ್ನ ಅಹವಾಲನ್ನ ಕೇಳಬೇಕು, ಆಮೇಲೆ ಯಾವ ದಾಖಲೆಗಳಿಂದ ಅವ್ರಿಗೆ ನೀವು ಶಿಕ್ಷೆಯನ್ನು ಕೊಡ್ತೀರಿ ಅಂತ ದಾಖಲೆಗಳನ್ನ ಅವರು ಮುಂದಿಡಬೇಕು, ಅದನ್ನು ಅವರು ರಿಬಟ್ ಮಾಡಬೇಕು, ವಿರೋಧಿಸಬೇಕು. ಆಮೇಲೆ ಪಾಟಿ ಸವಾಲು, ನೀವು ಸಾಕ್ಷಿಗಳನ್ನು ತಂದಿದ್ರೆ ಸಾಕ್ಷಿಗಳ ಪಾಟಿ ಸವಾಲಿಗೆ ಅವಕಾಶ ಮಾಡಿಕೊಡ್ಬೇಕು, ಮತ್ತು ಯಾರು ಚುನಾವಣೆ ಮಾಡ್ತಾರೋ ಅವರೇ ಕೇಳಬೇಕು ಅಂತಕ್ಕಂಥದ್ದು ಎರಡನೇ ಹಂತ. ಮೂರನೇ ಹಂತ ನೀವು ನಿರ್ಧಾರ ಕೊಡುವಂತಹ ಹಂತ. ನಿರ್ಧಾರ ಕೊಡುವ ಹಂತದಲ್ಲಿ ನೀವು ಕೊಟ್ಟಂತಹ ಆಜ್ಞೆಯು ಕೂಡ ಏನಾಗಿರಬೇಕು? ಕಾರಣಗಳಿಂದ ಕೂಡಿದಂತಹ ನಿರ್ಧಾರವಾಗಿರಬೇಕು. A reasoned decision, a speaking order, a order must speak for itself ಅಂತ ಹೇಳ್ತಾರೆ, ಆಗಿರಬೇಕು. ಈ ಎಲ್ಲದೂ ಸರಿಯಾಗಿದೆ ಅಂತಂದ್ರೆ ನಾವು ಅದಕ್ಕೆ ಏನು ಹೇಳ್ತೀವಿ? It is called as a fair hearing. They have followed all the steps of the principle of natural justice. ಅಂತಹ ಸಂದರ್ಭದಲ್ಲಿ ಏನಾಗುತ್ತೆ? ಆ ಆಜ್ಞೆ ವ್ಯಾಲಿಡ್ ಆಗುತ್ತೆ. ಮತ್ತೆ ನೀವು ಏನು ರೀಸನ್ ಆರ್ಡರ್ ಕೊಡ್ತೀರೋ, ಕೊಟ್ಟಂಥ ಆರ್ಡರ್ನಲ್ಲಿ ಏನಾಗುತ್ತೆ ಅಂತಂದರೆ, ಕೊಟ್ಟಂಥ ಕಾರಣಕ್ಕೂ ತೆಗೆದುಕೊಂಡಂಥ ನಿರ್ಣಯಕ್ಕೂ ಸಂಬಂಧ ಇರಬೇಕು. ಎಂಥ ಸಂಬಂಧ? ಸಮಂಜಸವಾದಂತಹ ಸಂಬಂಧ ಇರಬೇಕು. ಅಂದರೆ ನೀವು ಕೊಡೋ ರೀಸನ್ಗೂ ಮತ್ತು ಕೊಟ್ಟಂತಹ ಆಜ್ಞೆಗೂ ಒಂದಕ್ಕೊಂದಕ್ಕೆ ಸಂಬಂಧ ಇಲ್ಲ ಅಂದರೆ, ಇರ್ರೆಲಿವೆಂಟ್ ಇದ್ದರೆ, ಇರ್ರ್ಯಾಷನಲ್ ಇದ್ದರೆ, ಆಮೇಲೆ ಅದು ಕೊಟ್ಟಂತಹ ರೀಸನ್ನು ಹೊರಗಡೆ ಇದ್ದು ಅಂದರೆ ಅವಕ್ಕೂ ಇದಕ್ಕೂ ಸಂಬಂಧ ಇರಲಾರ್ದಂಥ ಸಂದರ್ಭದಲ್ಲಿ ಅಂಥದ್ದನ್ನು ಕೂಡ ನ್ಯಾಯಾಲಯ ಏನು ಮಾಡುತ್ತೆ ಅಂತ ಆಜ್ಞೆಯನ್ನು ತಳ್ಳಿ ಹಾಕುತ್ತೆ ಅನ್ನೋದನ್ನು ನಾವು ನೆನಪಿಟ್ಕೊಳ್ತಾ ಈ ನೈಸರ್ಗಿಕ ನ್ಯಾಯ ತತ್ವದ ಇದು ನನಗನ್ಸಿದ ಮಟ್ಟಿಗೆ 4, 5, 6ನೇ ವಿಡಿಯೋ ಅಂತ ಅಂದ್ಕೊಳ್ತೀನಿ ನಾನು. 6ನೇ ವಿಡಿಯೋವನ್ನು ಇಲ್ಲಿ ಮುಕ್ತಾಯಗೊಳಿಸ್ತೀನಿ. ಈ ವಿಡಿಯೋದಿಂದ ನಮ್ಮ ನೈಸರ್ಗಿಕ ನ್ಯಾಯತತ್ವದ ಪಾಠ ಇಲ್ಲಿಗೆ ಮುಗೀತದೆ ಅಂತ ಅನ್ನುವಂತಹ ಮಾತನ್ನು ನಿಮ್ಗೆ ತಿಳಿಸ್ತಾ ಮತ್ತೊಮ್ಮೆ ನಾನು ನಿಮಗೆ ನೆನಪಿಸ್ತೀನಿ, ನಾನು ಮಾಡುವಂತಹ ಈ ಪ್ರಯತ್ನ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಆಡಳಿತ ಕಾನೂನಿನ ಪರಿಕಲ್ಪನೆ ಸಂಪೂರ್ಣವಾಗಲಿ. Let the students of Kannada medium who are pursuing their LLB course and are from rural area studied in Kannada medium must get the benefit of this. Kannada ಮಾಧ್ಯಮದಲ್ಲಿ ಓದಿದಂತಹ ಹಳ್ಳಿಯ ಶಾಲೆಯ ಎಲ್ಲ ಮಕ್ಕಳಿಗೂ ಈ ಆಡಳಿತ ಕಾನೂನಿನ ಪರಿಕಲ್ಪನೆ ಅವರಿಗೆ ಆಗಲಿ ಅಂತಕ್ಕಂಥ ಉದ್ದೇಶದಿಂದ ನಾನು ಮಾಡ್ತಿರ್ತಕ್ಕಂಥ ಈ ವಿಡಿಯೋ ಕ್ಲಾಸು ಇರೋದರಿಂದ ಹೆಚ್ಚು ಹೆಚ್ಚು ಕನ್ನಡ ಮಾಧ್ಯಮದ ಮಕ್ಕಳಿಗೆ ತಲುಪಿಸುವಂತಹ ಕೆಲಸವನ್ನು ನೀವು ಏನು ನನ್ನ ವಿಡಿಯೋ ಕ್ಲಾಸನ್ನು ನೋಡ್ತೀರಿ, ಇದು ನಿಮ್ಮ ಕೆಲಸ ಅಂತಕ್ಕಂಥದ್ದನ್ನು ನಾನು ಹೇಳಿ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. ನಮಸ್ಕಾರ.